ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ನಿಮಗೆ ಒಂದು ತುಂಬಾ ಇವತ್ತು ನನ್ನ ಜೊತೆ ನಿನ್ನ ಕಥೆಯಲ್ಲಿ ತುಂಬ ಸುಂದರವಾದ ಎಪಿಸೋಡ್ ಅಂತ ಹೇಳ್ಬೋದು. ಇಷ್ಟು ದಿನ ಮನಸ್ವಿನಿಯ ನಾಟಕನ ಕಳಿಸಿ ಬಿಡಿಸ್ಬೇಕು ಅಂತ ಅಜಿತ್ ಇಷ್ಟು ದಿನ ಮಾಡಿರೋ ಪ್ರಯತ್ನ ಇವತ್ತು ಸಫಲವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅಜಿತ್ ಸಮನ್ವಿ ಶ್ರವಣ್ ಅಂದರೆ ಅವ್ರ ಮಾಮನ ಮಗಳಲ್ಲ ಅನ್ನೋದು ಅವನಿಗೆ ಸತ್ಯ ಗೊತ್ತಿದ್ರೂ ಕೂಡ ಸತ್ಯನ ಯಾವ ರೀತಿ ಪ್ರೂವ್ ಮಾಡಬೇಕು ಅನ್ನೋದು ಗೊಂದಲದಲ್ಲಿದ್ದ. ಆದರೆ ಈಗ ಸತ್ಯನ ಸತ್ಯದ ಜೊತೆ ಅಂದರೆ ಸಾಕ್ಷಿ ಸಮೇತ ಮನಸ್ವಿನಿ ಕೈವಾಡಗಳನ್ನು, ಮನಸ್ವಿ ಎಲ್ಲಿದ್ಲು, ಅವಳ ಜೊತೆ ಯಾರಿದ್ರು, ಅವಳು ಶ್ರವಣ್ ಮಗಳ ಅನ್ನೋದ್ರ ಬಗ್ಗೆ ಎಲ್ಲ ಸಾಕ್ಷಿನ ಸಮೇತ ಪ್ರೂವ್ ಮಾಡಿದ್ದಾರೆ. ಅವಳು ಶ್ರವಣ್ ಮಗಳಲ್ಲ, ಅವಳು ಇರೋದು ಹಾಸ್ಟೆಲಲ್ಲಿ, ಅವಳು ಒಬ್ಬಳು ಫ್ರಾಡು, ಅವಳು ಇಲ್ಲಿ ಬಂದಿರೋದು ಒಂದು ಕೆಟ್ಟ ಉದ್ದೇಶದಿಂದ. ನಮ್ಮ ಮನೆಗೆ ಅವಳು ಯಾಕೆ ಬಂದಿದ್ದಾಳೆ, ಏನು ಕಾರಣ, ಅವಳು ಇದೆಲ್ಲ ಮಾಡೋಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ಚಿದ್ದಾರೆ ಇಲ್ಲಿ ಅಜಿತ್. ಹಾಗೆ ಸಾಕ್ಷಿ ಸಮೇತ ಶ್ರವಣ್ಗೂ ಕೂಡ ತೋರಿಸ್ತಿದ್ದಾರೆ. ಅದನ್ನು ನೋಡಿದಂಥ ಶ್ರವಣ್ ದೊಡ್ಡ ಶಾಕಲ್ಲಿದ್ದಾರೆ. ಇವಳು ಮನಸ್ವಿನಿ ಇಲ್ಲಿ ನಮ್ಮ ಮನೆಗೆ ಬಂದಿರೋ ಉದ್ದೇಶನೇ ಬೇರೆ, ಅವಳು ನಿಮ್ಮ ಮಗಳಲ್ಲ, ನಾನು ನಿಮಗೆ ಪದೇ ಪದೇ ಹೇಳ್ತಿದ್ದೆ, ಆದರೂ ಕೂಡ ನೀವು ನಂಬ್ತಿರ್ಕಿಲ್ಲ. ಇವಾಗ ಈ ಸಾಕ್ಷಿ ನೋಡಿ ಮಾವ, ನಿಮಗೆ ಅರ್ಥವಾಗ್ತಾ ಅಂತ ಹೇಳಿದಾಗ ತುಂಬಾ ಶಾಕ್ ಆಗ್ತಾರೆ. ಮನೆ ಮಂದಿ ಎಲ್ಲ ಕೂಡ ಆ ಸಾಕ್ಷಿ ನೋಡಿ ತುಂಬಾ ಶಾಕ್ ಆಗ್ತಾರೆ. ಈ ಕಡೆ ಶ್ರವಣ್ ಅಂತೂ ಅದನ್ನು ನೋಡಿದಂಥ ವಿಡಿಯೋನ ತುಂಬ ಶಾಕ್ ಆಗಿ ಆಗ ಆ ಮನಸ್ವಿನ ತುಂಬ ಕೋಪದಿಂದ, ಯಾಕೆ ಸುಳ್ಳು ಹೇಳಿದೆ, ನನ್ನ ಮಗಳು ಅಂತ ಸುಳ್ಳು ಹೇಳ್ದ ಹೇಳ್ತೀಯ ಅಂತ ಜೋರಾಗಿ ಕಪಾಳ ಹೊಡಿತಾರೆ. ಆಗ ಮನಸ್ವಿನಿ ಅಪ್ಪ ಅಂತ ಕಿರ್ಚ್ಕೋತಾರೆ. ಆದರೂ ಕೂಡ ಯಾಕೆ ಸುಳ್ಳು ಹೇಳಿರೋದು, ಯಾರು ಹೇಳಕ್ಕೆ ಹೇಳಿರೋದು, ನನ್ನ ಮಗಳು ಅಂತ ಸುಳ್ಳು ಹೇಳೋಕ್ಕೆ ಎಷ್ಟೇ ಧೈರ್ಯ ನಿನಗೆ, ಯಾಕೆ ಹೇಗೆ ಮಾಡಿದೆ ಅಂತ ಶ್ರವಣ್ ಸಿಕ್ಕಾಪಟ್ಟೆ ಕೂಗಾಡ್ಕೊಂಡು ರೇಗಾಡ್ಕೊಂಡು ಹೊಡೆದು ಬಿಡ್ತಾರೆ ಮನಸ್ವಿನಿಗೆ. ಆಗ ಮನೆ ಮಂದಿ ಎಲ್ಲ ನೋಡಿ ಅದನ್ನು ಶಾಕ್ ಆಗ್ತಾರೆ, ತುಂಬಾ ಶಾಕ್ ಆಗಿಬಿಡ್ತಾರೆ. ಯಾಕಂದರೆ ಶ್ರವಣು ಮನಸ್ಸಿನ ಹೊಡಿತಿರೋದು ನೋಡಿ, ಯಾಕಂದರೆ ಅವಳ ಮಗಳಲ್ಲ ಅಂತ ಗೊತ್ತಾದಾಗ ಯಾವ ತಂದೆಗಾದರೂ ತುಂಬ ಕೋಪ ಬಂದುಬಿಡುತ್ತೆ. ಇದು ಇವಳು ಇಷ್ಟು ದಿನ ಯಾಕೆ ಈ ಥರ ಸುಳ್ಳು ಹೇಳಿದಾಳೆ ಅನ್ನೋದಕ್ಕೂ ಕೂಡ ಇಲ್ಲಿ ಅವಳೊಂದು ಹೊಸ ಕ್ರಿಯೇಟ್ ಡ್ರಾಮಾನೇ ಮಾಡಿಬಿಡ್ತಾಳೆ. ಇಲ್ಲಿ ಮನಸ್ವಿನಿ ಮಗಳಲ್ಲ ಅನ್ನೋ ವಿಷಯ ಕೇಳಿಬಿಟ್ಟು ದೇವಯಾನಿ ಅಯ್ಯೋ ಅಯ್ಯೋ ದೇವರೇ ಸತ್ಯ ಅಂತೂ ಗೊತ್ತಾಯ್ತಲ್ಲ, ಇವಾಗ ಏನು ಅಂತ ಹೇಳ್ತಕ್ಕೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಕಡೆ ಶ್ರವಣ್ ಕೇಳ್ತಾನೆ, ಯಾರೇ ಯಾಕೆ ಹೇಗೆ ಮಾಡಿದೆ? ಅಪ್ಪ ಇದಕ್ಕೆಲ್ಲ ನಾನು ಕಾರಣ ಅಲ್ಲ, ಇದೆಲ್ಲ ಹೀಗೆಲ್ಲ ಮಾಡು ಅಂತ ಹೇಳಿರೋದು ಇವರು ಅಂತ ದೇವಯಾನಿನ ತೋರಿಸ್ಬಿಡ್ತಾಳೆ. ಆಗ ದೇವಯಾನಿನ ತೋರಿಸಿದ ತಕ್ಷಣ ದೇವಯಾನಿ ಫುಲ್ ಶಾಕ್ ಆಗ್ತಾಳೆ. ದೇವಯಾನಿ ಹಾಗೂ ಮನಸ್ವಿನ ಮನೆಯಿಂದ ಆಚೆ ಹಾಕ್ತಾರೆ. ಸತ್ಯ ಗೊತ್ತಾಯ್ತು ಅಂತ ಮನಸ್ವಿನ ಮನೆಯಿಂದ ಆಚೆ ಹಾಕ್ತಾರೆ, ಅಥವಾ ದೇವಯಾನಿ ಹೊಸ ಕ್ರಿಯೇಟ್ ಡ್ರಾಮಾನೇ ಮಾಡ್ತಾಳೆ. ಶ್ರವಣ್ ಭಾವ ತುಂಬ ಮಗಳನ್ನ ಮಿಸ್ ಮಾಡ್ಕೋತಿದ್ರು, ಅವ್ರು ಖುಷಿಯಾಗಿರಲಿ ಅಂತ ನಾನೇ ಒಬ್ಬ ಮಗಳನ್ನ ಸೃಷ್ಟಿ ಮಾಡಿ ಕರ್ಕೊಂಡು ಬಂದೆ ಅಷ್ಟೇ ಮಾವ, ನಾನು ಮಾಡಿರೋ ತಪ್ಪೇನಿದೆ ಅಂತ ಏನಾದರೂ ಹೊಸ ಡ್ರಾಮಾನ ಕ್ರಿಯೇಟ್ ಮಾಡ್ತಾಳ ದೇವಯಾನಿ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಥವಾ ಸತ್ಯ ಗೊತ್ತಾಯಿತು ದೇವಯಾನಿ ಅದಕ್ಕೆ ಮೊದಲಿಂದನೂ ಕಪಟ ಅಂತ ಅಜಿತ್ ಅವಳದು ಅವಳ ಬಗ್ಗೆನೂ ಕ ಸೃಷ್ಟಿನ ಕ್ರಿಯೇಟ್ ಮಾಡಿ ಅವಳನ್ನು ಹಾಗೂ ಈ ಕಡೆ ಮನಸ್ವಿನಿ ಇಬ್ಬರೂ ಆಚೆ ಆಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಎಪಿಸೋಡ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ ವಿಡಿಯೋನ ಹೆಚ್ಚು ಹೆಚ್ಚು ಎಲ್ಲರಿಗೂ. ನಿನ್ನ ಜೊತೆ ನನ್ನ ಜೊತೆ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ತುಂಬ ಚೆನ್ನಾಗಿ ನೋಡಿ ಅಂತ ಹೇಳ್ತಾ, thank you.